ಶ್ರೀ ಚಂದೇಶ್ವರ ಶಿಕ್ಷಣ ಸಂಸ್ಥೆಯ ಗುರುದೇವ್ ರಾನಡೆ ಮೆಮೋರಿಯಲ್ ಪ್ರೌಢಶಾಲೆ ಚಂದೂರು ಇಲ್ಲಿ ಭಾರತದ ಒಂದು ರಕ್ಷಣಾ ಪಡೆಯಲ್ಲಿ ನೇಮಕವಾದಂತಹ ಮಾಜಿ ವಿದ್ಯಾರ್ಥಿಗಳಿಗೆ ಸತ್ಕಾರ ಸಮಾರಂಭ ನೆರವೇರಿತು. ಆಗಸ್ಟ್ 2025ರಲ್ಲಿ ರಾಯಚೂರಿನಲ್ಲಿ ನಡೆದಂತಹ ಭಾರತೀಯ ರಕ್ಷಣಾ ಪಡೆಗೆ ನಮ್ಮ ಶಾಲೆಯ ಮಾಜಿ ವಿದ್ಯಾರ್ಥಿಗಳಾದಂತಹ ಪಂಕಜ್ ಗಣಪತಿ ಮಾನೆ ಈತನು ಜೆಡಿ ವಿಭಾಗದಲ್ಲಿ ಆಯ್ಕೆಯಾದರೆ, ಸಂಕೇತ್ ದಶರಥ್ ಭಂಡಾರ್ ಈತನು ಟೆಕ್ನಿಕಲ್ ವಿಭಾಗದಲ್ಲಿ ಆಯ್ಕೆಯಾಗಿರ್ತಾನೆ. ಶಾಲಾ ಆಡಳಿತದ ಮಂಡಳಿಯವರು ಇಬ್ಬರು ವಿದ್ಯಾರ್ಥಿಗಳನ್ನ ಸತ್ಕಾರ ಮಾಡಿ ಶುಭವನ್ನು ಹಾರೈಸಿದ್ರು. ಮುಖ್ಯೋಪಾಧ್ಯಾಯರಾದಂತಹ ಸದಾಶಿವ ಬಂಡ್ಕರ್ ಇವರು ಇಬ್ಬರು ವಿದ್ಯಾರ್ಥಿಗಳ ಜೀವನ ಮತ್ತು ಸಾಧನೆ ಮತ್ತು ಭಾರತ ರಕ್ಷಣೆಯ ಒಂದು ಸೈನಿಕರ ಪಾತ್ರವನ್ನ ವಿದ್ಯಾರ್ಥಿಗಳಿಗೆ ವಿವರಿಸಿದ್ರು. ಶಿಕ್ಷಕರಾದಂಥ ಮಲ್ಲಿಕಾರ್ಜುನ ಕರ್ಲೆಪ್ನವರ್ ಅವರು ಕಾರ್ಯಕ್ರಮವನ್ನ ನಿರೂಪಿಸಿದ್ರೆ, ವಿಜಯ್ ಮಡಿವಾಳ್ ಅವರು ಉಪಸ್ಥಿತ ಇದ್ದವರನ್ನ ವಂದಿಸಿದ್ರು. ಆಡಳಿತ ಮಂಡಳಿಯ ಅಧ್ಯಕ್ಷರಾದಂಥ ಮಹಾವೀರ್ ಮಂಗಸೂಳೆ, ಸುನೀಲ್ ಕಿಚಡೆ ಮತ್ತು ಅಣ್ಣಪ್ಪ ಬೆಳ್ಳೂರೆ, ಜಯಕುಮಾರ್ ಬೆಡಗೆ ಮತ್ತು ಕೃಷ್ಣ ಸಾಬಳೆ, ಡಾಕ್ಟರ್ ಉಮೇಶ್ ಹೆಗಡೆ, ಅಪ್ಪಸಾಬ್ ಪಾಟೀಲ್, ಶಂಕರ್ ಮಾನೆ, ಮಹಾವೀರ ಕಿಚಡೆ ಮತ್ತು ಪಾಲಕರಾದಂತಹ ದಶರಥ್ ಭಂಡಾರೆ, ಶಿಕ್ಷಕ ಶಿಕ್ಷಕೇತರ ಹಾಗೂ ಗ್ರಾಮಸ್ಥರರು ಹಾಜರಿದ್ದರು.
ನಮ್ಮ ವಿದ್ಯಾರ್ಥಿ ನಮ್ಮ ಹೆಮ್ಮೆ. ಈ ಒಂದು ಪ್ರಯುಕ್ತವಾಗಿ ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ ಶಾಲಾ ಆಡಳಿತ ಮಂಡಳಿಯವರು ಇವತ್ತಿನ ದಿನ ಆ ಎರಡು ಜನರ ಒಂದು ಸತ್ಕಾರ ಸಮಾರಂಭವನ್ನ ಇಟ್ಟುಕೊಂಡಿದ್ದಾರೆ. ಈ ಒಂದು ಸತ್ಕಾರ ಸಮಾರಂಭ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಸದಸ್ಯರಾದ ಶ್ರೀ ಎ.ಕೆ. ಬೆಳ್ಳೂರೆ ಸರ್, ಶ್ರೀ ಜಯಕುಮಾರ್ ಬೆಡಿಗೆ ಸರ್, ಶ್ರೀ ಸುನಿಲ್ ಕಿಚಡೆ ಸರ್ ಇವರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕೇತರ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ.